Goa ಅಂದ್ಕೊಳ್ಳೆ Mandovi River ತುಂಬ ನೆನಪಿಗೆ ಬರುತ್ತೆ. ಗೋವಾದ ಜೀವನದಿ ಮಾಂಡೋವಿ ನಮ್ಮ ಕರ್ನಾಟಕದಲ್ಲೇ ಹುಟ್ಟುತ್ತೆ. ಅದನ್ನ ಅಲ್ಲಿಂದ ಕರ್ನಾಟಕದಿಂದ ಹುಟ್ಟಿ ಬಂದು ನಮಗೆ ದೂದ್ಸಾಗರ ಜಲಪಾತ ಬಹುತೇಕರಿಗೆ ಗೊತ್ತಿರ್ಬೋದು. ದೂದ್ಸಾಗರ ಜಲಪಾತದಲ್ಲಿ ಧುಮುಕಿ ಗೋವಾಕ್ಕೆ ಎಂಟ್ರಾಗುತ್ತೆ. ಇಲ್ಲ ಇದು ನೋಡಿ, ಇದು ಕರ್ನಾಟಕ Goa ಬಾರ್ಡ್ರು. ನಾವಿವಾಗ Goa ಬಾರ್ಡ್ರ್ ಒಳಗಡೆಗೆ ಎಂಟ್ರಾಗ್ತಾ ಇದ್ದೇವೆ. ಗೆಳೆಯರಿಗೆಲ್ಲ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬರ್ತಾ ಇದ್ದೀನಿ. ಇವಾಗ ನಾವು ಗೋವಾದ ಕಡೆಗೆ ಹೋಗ್ತಾ ಇದ್ದೇವೆ. ಕಾರವಾರದಿಂದ ಗೋವಾವರೆಗಿನ, ಗೋವಾದ ವಾಸ್ಕೋವರೆಗಿನ ರಸ್ತೆ ಹೇಗಿದೆ ಹಾಗೂ ಅಕ್ಕಪಕ್ಕದ ಭೂಪ್ರದೇಶಗಳು ಹೇಗಿದೆ, ಇಲ್ಲಿನ ಭಾಗಗಳೆಲ್ಲ ಯಾವ ರೀತಿ ಕಾಣೋಕೆ ಸಿಗತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಹಲವು ಅಚ್ಚರಿಯ ಸಂಗತಿಗಳೆಲ್ಲ ನಿಮಗೆ ಕಾಣಲಿಕ್ಕುಂಟು. ಎಂದಿನಂತೆ ಈ ವಿಡಿಯೋಕ್ಕೆ ನಿಮ್ಮ ಬೆಂಬಲ ಕೂಡ ಸದಾ ಇರಲಿ. ಇದು ನೋಡಿ, ಇದು Karwar ಹೊರವಲಯ. ಇದು ಕಾರವಾರದ ಪ್ರಸಿದ್ಧವಾದಂತಹ ರವೀಂದ್ರನಾಥ್ ಠಾಗೂರ್ ಬೀಚ್ನ ಪಕ್ಕದಲ್ಲೇ ಹಾದು ಹೋಗುವಂಥ ಹೆದ್ದಾರಿ. ಇಲ್ಲಿಂದ ಆಚೆಗೆ ಈಗ ಕಾಳಿ ಬ್ರಿಡ್ಜ್ ಸಿಗುತ್ತೆ. ಈ ಕಾಳಿ ಬ್ರಿಡ್ಜನ್ನ ದಾಟಿದ ನಂತರ ನಮಗೆ ಸದಾಶಿವಗಡ ಕೋಟೆ ಇರ್ಬೋದು. ಹಾಗೆ ಅಲ್ಲಿಂದ ಒಂದು 10-12 ಕಿಲೋಮೀಟರ್ ದೂರದಲ್ಲಿ ನಮಗೆ ಗೋವಾದ ಚೆಕ್ ಪೋಸ್ಟ್ ಸಿಗುತ್ತೆ. ಅದಾದ ನಂತರ ಪೂರ್ತಿ Goa ರಾಜ್ಯ. ಬಹುತೇಕರಿಗೆ ನಿಮಗೆ Karwar ಬಗ್ಗೆ ಗೊತ್ತಿರ್ಬೋದು. ಕರ್ನಾಟಕದ ಕಾಶ್ಮೀರ ಅಂತೆಲ್ಲ ಕರೀತಾರೆ. ಭಾಳಷ್ಟು ಜಲಪಾತಗಳಿರ್ಬೋದು ಅಥವಾ ಅರಣ್ಯ ಇರ್ಬೋದು, ಅವುಗಳಿಗೆ ಹೆಸರುವಾಸಿ. ನಿಮಗೆ 100ಕ್ಕೂ ಹೆಚ್ಚು ಜಲಪಾತಗಳು ಇಲ್ಲಿದೆ ಅಂತ ಕೂಡ ಹೇಳ್ತಾರೆ. ಅದೇ ರೀತಿ ಕರ್ನಾಟಕದಲ್ಲೇ ಅತ್ಯಂತ ಹೆಚ್ಚು ಅರಣ್ಯವನ್ನು ಹೊಂದಿರುವಂತಹ ಜಿಲ್ಲೆ Karwar, Uttara Kannada. ಉತ್ತರ ಕನ್ನಡದ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇರೋದು ಕಾರವಾರ. ಉತ್ತರ ಕನ್ನಡದವರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇದ್ದೇ ಇರುತ್ತೆ. ಉತ್ತರ ಕನ್ನಡದ ಆಚೆಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರುವವರಿಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ನಾವಿವಾಗ ಕಾರವಾರದಲ್ಲಿದ್ದೀವಿ. ಇಲ್ಲೇ ಪಕ್ಕದಲ್ಲಿ ರವೀಂದ್ರನಾಥ್ ಠಾಗೂರ್ Beach, ಅರಬ್ಬಿ ಸಮುದ್ರ ಎಲ್ಲನೂ ಇದೆ. ಅಲ್ಲಿಂದ ಆಚೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎರಡೂ ಸೈಡು ಬೇರೆ ಬೇರೆ ಹೇಗೆ ಕಾಣಿಸ್ತಿದೆ ಅಂತ. ಇಲ್ಲಿಂದ ನಾವು ಮುಂದಕ್ಕೆ ಹೋಗೋರಿದ್ದೀವಿ. ಪ್ರವಾಸೋದ್ಯಮದಲ್ಲಿ ಗೋವಾಕ್ಕೆ ಯಾವುದೇ ರೀತಿಯಲ್ಲಿಯೂ ಕಮ್ಮಿ ಇಲ್ಲ ಅನ್ನುವಂತಹ ಊರು, ಜಿಲ್ಲೆ ಇದು. ಸರಿಯಾಗಿ ಅಭಿವೃದ್ಧಿಪಡಿಸಿದ್ರೆ ಗೋವಾಕ್ಕೆ ಸೆಡ್ಡು ಹೊಡೆದು ನಿಲ್ಲುವಂತಹ ಸ್ಥಳ ಕೂಡ ಹೌದು. ಆದರೆ ಗೋವಾದ ರಾಜಕಾರಣಿಗಳು ಹಾಗೂ ಗೋವಾದ ಜನರ ಮನಸ್ಥಿತಿಯೇ ಬೇರೆ, ಇಲ್ಲಿನ ರಾಜಕಾರಣಿಗಳ ಇಚ್ಛಾಶಕ್ತಿಯ ಬೇರೆ ರೀತಿ ಇದೆ. ಸೊ ಹಾಗಾಗಿ ಗೋವಾದಷ್ಟು ಫೇಮಸ್ಸು ಕಾರವಾರ ಆಗಿಲ್ಲ. ಸರಿಯಾದ ವ್ಯಕ್ತಿಗಳು, ಸರಿಯಾದ ಮುಂದಾಲೋಚನೆ ಇರುವಂತಹ ಅಧಿಕಾರಿಗಳು ಇಲ್ಲಿದ್ದರೆ ಅಥವಾ ಇಲ್ಲಿಗೆ ಬಂದರೆ ಕಾರವಾರ ಕೂಡ ಗೋವಾವನ್ನು ಮೀರಿಸ್ಬೋದು ಅಥವಾ ಪ್ರವಾಸೋದ್ಯಮದಲ್ಲಿ ದೇಶಕ್ಕೆ ಹೆಸರುವಾಸಿ ಆಗ್ಬೋದು. ನೋಡೋಣ ಮುಂದೆ ಏನಾಗ್ಬೋದು, ಯಾವ ರೀತಿ ಇದಾಗ್ಬೋದು ಅಂತ. ನೋಡಿ ಇಲ್ಲಿ ಎರಡು ಸೈಡು ಹೇಗಿದೆ ಅಂತ. ತುಂಬ ಹಸಿರಿನ ಮಧ್ಯದಲ್ಲಿ ಹಾದು ಹೋಗುವ ಈ ಹೆದ್ದಾರಿ ನಮಗೆ ಭಾಳ ಖುಷಿ ಕೊಡುತ್ತೆ. ಇಂತಹ ರಸ್ತೆಗಳಲ್ಲಿ ಹೋಗೋದೇ ನಮಗೆ ಭಾಳ ಸಂತೋಷ ಕೊಡುವಂತಹ ವಿಷಯ.
ಲೆಫ್ಟಿಗೆ ಬೇಕಾ ತಗೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನೀವು ಗೋವಾದ ಬಾರ್ಡರ್ ಇರ್ಬೋದು ಅಥವಾ ಗೋವಾದ ಬಗ್ಗೆಗೆ ತುಂಬ ಅಲ್ಲಿನ ಇತಿಹಾಸಗಳನ್ನು ಕೂಡ ನೀವು ತಿಳ್ಕೊಳ್ಬೋದು. ಹಾಗೂ ತುಂಬ ಗೋವಾದ ಕುರಿತಾದ ಆಸಕ್ತಿದಾಯಕ ವಿಷಯಗಳನ್ನ ಕೂಡ ನೀವು ತಿಳ್ಕೊಬೋದು. ಬನ್ನಿ ಹೋಗೋಣ, ನೋಡೋಣ ಏನೇನೆಲ್ಲ ಇದೆ, ಏನೇನು ಕವರ್ ಮಾಡೋಕ್ಕಾಗತ್ತೆ ಅದನ್ನೆಲ್ಲ ನಾನು ಕವರ್ ಮಾಡಿ ನಿಮ್ಮೆದುರು ಕೊಡ್ತೀನಿ. ಬೀಚ್ಗಳ ಹೊರತಾಗಿ ಅಲ್ಲಿನ ರಸ್ತೆಗಳು, ಅಲ್ಲಿನ ಪರಿಸರ, ಅಲ್ಲಿನ ಹಸಿರು ಇತ್ಯಾದಿಗಳನ್ನ ಕಟ್ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನೋಡಿ, ಈ ವಿಡಿಯೋದಲ್ಲಿ ಭಾಳಷ್ಟು ಮಾಹಿತಿ ಇದೆ. ನೋಡಿ, ಇದು ಕಾಳಿನದಿ ಬ್ರಿಡ್ಜ್. ಇದು ನಿಮ್ಗಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದು ಸದಾಶಿವಗಡ ಕೋಟೆ. ಇಲ್ಲಿ ನಾನು ಚಿಕ್ಕವನಿದ್ದಾಗ ಬಂದಾಗ ಈ ಕೋಟೆ, ಸದಾಶಿವಗಡದ ಮೇಲ್ಗಡೆ ಒಂದು ಕೋಟೆ ಇತ್ತು. ಇವಾಗ ಅದರ ಅವಶೇಷಗಳು ಮಾತ್ರ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಅದರ ಒಂದು ಭಾಗನ ಈ ಹೆದ್ದಾರಿ ಕಾರಣದಿಂದ ಸಂಪೂರ್ಣ ನೆಲಸಮ ಮಾಡಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ನೋಡಿ, ಇಲ್ಲಿಂದ ಮುಂದಕ್ಕೆ ನಾವು ಹೋಗ್ತಾ ಇದ್ದೀವಿ. ತುಂಬ ಈಗ ಚತುಷ್ಪಥ ರಸ್ತೆ ಹೇಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮುಂಚೆ ಸಿಂಗಲ್ ಲೈನ್ ಇತ್ತು, ಸಿಂಗಲ್ ರೋಡ್ ಇತ್ತು.
ಒಂದು 40 ವರ್ಷದಿಂದ ಈ ಬ್ರಿಡ್ಜು ಕೂಡ ಇರಲಿಲ್ವಂತೆ. ಅದಾದಮೇಲೆ ಬ್ರಿಡ್ಜ್ ಮಾಡಿದ್ದಾರೆ. ಇವಾಗ ಗೋವಾಕ್ಕೆ ಹೋಗೋದು ತುಂಬ ಈಸಿಯಾಗಿದೆ ನೋಡಿ. ಇದು ನೋಡಿ, ಇಲ್ಲೇ ಸ್ವಲ್ಪ ದೂರದಲ್ಲಿ ನಿಮಗೆ ಅಂಚಿ, ದಾಂಡೇಲಿ ಈ ನಂತರ ಬೆಳಗಾವಿ ಸೈಡ್ ಹೋಗುವಂಥ ಒಂದು ಹೆದ್ದಾರಿ ಕೂಡ ಸಿಗುತ್ತೆ. ನೋಡಿ ಹೇಗಿದೆ ಅಂತ.
ये थोड़ा सा डरावना एक्सपीरियंस है थोड़ा थोड़ा।
ನಾವಿವಾಗ ಆಲ್ಮೋಸ್ಟ್ ಕಾರವಾರದಿಂದ ಹೊರಟಿದ್ದೀವಿ. ಕಾರವಾರದಿಂದ Goa ಬಾರ್ಡ್ರ್ ಹತ್ರ ಬಂದಿದ್ದೀವಿ. ಇನ್ನೊಂದು 5-6 ಕಿಲೋಮೀಟ್ರ್ ಅಲ್ಲಿಗೆ Goa ಬಾರ್ಡ್ರ್ ಬರುತ್ತೆ. ಪೋರ್ಚುಗೀಸರ ಬಹುತೇಕ 500ರಿಂದ 600 ವರ್ಷಗಳ ಕಾಲ ಗೋವಾವನ್ನು ಆಳ್ವಿಕೆ ನಡೆಸಿದರು. ಈ ಭಾಗದ ಮಸಾಲೆ ಪದಾರ್ಥಗಳು, ಕಾಳುಮೆಣಸು, ಅದೇ ರೀತಿ ಗೇರುಪೀಕ ಮುಂತಾದ ವಸ್ತುಗಳನ್ನು ಇಲ್ಲಿಂದ ಒಯ್ತಿದ್ರು. ಭಾರತಕ್ಕೆ ಮೊಟ್ಟ ಮೊದಲು ಬಂದಂಥ ಪೋರ್ಚುಗೀಸರು ಕೊಚ್ಚಿನನ್ನು ಆಕ್ರಮಿಸಿ, ಕಲ್ಲಿಕೋಟೆಯನ್ನು ಆಕ್ರಮಿಸಿ ಅಲ್ಲಿಂದ ನೆಕ್ಸ್ಟು ಗೋವಾಕ್ಕೆ ಬರ್ತಾರೆ. ಗೋವಾವನ್ನು ಗೆದ್ದುಕೊಂಡು 1961ರವರೆಗೂ ಗೋವಾದಲ್ಲಿ ಆಳ್ವಿಕೆ ಮಾಡ್ತಾರೆ. ನಂತರ ಭಾರತ ಗೋವಾದ ಮೇಲೆ ಯುದ್ಧ ಸಾರಿ ಗೋವಾವನ್ನು ಗೆದ್ದುಕೊಂಡು ತನ್ನ ಭಾಗವಾಗಿ ಮಾಡಿಕೊಳ್ಳುತ್ತೆ. ಮೊದಲಿಗೆ ಕೆಲ ವರ್ಷಗಳ ಕಾಲ Goa ಕೇಂದ್ರಾಡಳಿತ ಪ್ರದೇಶವಾಗಿದ್ದು ನಂತರ ಅದನ್ನು ಒಂದು ರಾಜ್ಯವನ್ನಾಗಿ ಮಾಡ್ತಾರೆ. ಈ Goa ಇವಾಗ ಮದ್ಯಪ್ರಿಯರಿಗೆ ಹೇಳಿ ಮಾಡಿಸಿದಂಥ ಸ್ಥಳ. ಇಲ್ಲಿನ ಸುಂದರ ಬೀಚ್ಗಳು ದೇಶ ವಿದೇಶದವ್ರನ್ನೆಲ್ಲ ಕೈಬೀಸಿ ಕರೆಯುತ್ತೆ. ಯುರೋಪಿಯನ್ನರ ವಿಶೇಷವಾಗಿ ಗೋವಾಕ್ಕೆ ಬರ್ತಿರ್ತಾರೆ. ಇಲ್ಲಿನ ಬೀಚ್ಗಳಲ್ಲಿ ನೀವು ಭಾರತೀಯರಿಗಿಂತ ಹೆಚ್ಚಿಗೆ ವಿದೇಶಿಯರನ್ನೇ ನೋಡ್ಬೋದು. ಅಲ್ಲಿಗೆ ನಾವಿವಾಗ ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಕರ್ನಾಟಕ Goa ಬಾರ್ಡ್ರು. ನಾವಿವಾಗ Goa ಬಾರ್ಡ್ರ್ ಒಳಗಡೆಗೆ ಎಂಟ್ರ್ ಆಗ್ತಾ ಇದ್ದೇವೆ. ನಿಮಗೆ ಗೋವಾದ ಬಗ್ಗೆ ಕೆಲವು ವಿಶೇಷ ಏನು ಇದೆ ಅಂತಂದರೆ, ಗೋವಾಕ್ಕೆ ತರಕಾರಿ ನಮ್ಮ ಕರ್ನಾಟಕದಿಂದ ಹೋಗುತ್ತೆ, ಗೋವಾಕ್ಕೆ ವಿದ್ಯುತ್ತನ್ನು ನಾವು ಕರ್ನಾಟಕದಿಂದ ಕೊಡ್ತೀವಿ, ಗೋವಾಕ್ಕೆ ಮದ್ಯವನ್ನು ಕೂಡ ನಾವು ಕರ್ನಾಟಕದಿಂದಲೇ ಕೊಡ್ತೀವಿ. ಆದರೆ ಕರ್ನಾಟಕದಲ್ಲಿ ಈ ಏನು ಮದ್ಯಕ್ಕೆ ಟ್ಯಾಕ್ಸ್ ಇದೆಯೋ, ಗೋವಾದಲ್ಲಿ ಟ್ಯಾಕ್ಸ್ ಇಲ್ಲ. Goa ಡ್ರಿಂಕ್ಸ್ಗೆ ಟ್ಯಾಕ್ಸ್ ಫ್ರೀ ಸ್ಟೇಟು. ಹೀಗಾಗಿ ಅಲ್ಲಿ ಮದ್ಯದ ರೇಟು ಕಡಿಮೆ ಇರುತ್ತೆ. ಅದೇ ನೀವು ಕರ್ನಾಟಕದಲ್ಲಿ ತಯಾರಾಗುವಂತಹ ಮದ್ಯಗಳೇ ಗೋವಾದಲ್ಲಿ ಬಹುತೇಕ ಸಿಕ್ಕರೂ ಕೂಡ ರೇಟು ಅರ್ಧಕ್ಕರ್ಧ ಕಡಿಮೆ. ಈ ಕಾರಣದಿಂದಲೇ ಮದ್ಯಪ್ರಿಯರು ಗೋವಾಕ್ಕೆ ಹೋಗೋಕ್ಕೆ ಹಾತೊರಿತಾರೆ.
अरे कहना क्या चाहते हो?
ಹಾತೊರಿತಾರೆ. ಅದೇ ರೀತಿ ಬಹುತೇಕ ಎಲ್ಲ ಅಗತ್ಯ ವಸ್ತುಗಳು ಕೂಡ ಕರ್ನಾಟಕದಿಂದಲೇ ಸರಬರಾಜಾಗತ್ತೆ. ಇಲ್ಲಿ ಇರುವಂತಹ ಕೆಲಸಗಾರರು ಕೂಡ ಕರ್ನಾಟಕದವರು, ಬಹುತೇಕ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಆ ಭಾಗದಿಂದ ಬಂದಿರ್ತಾರೆ. ಅವರಿಗೆ ಸಿಗುವ ಸಂಬಳ ಕೂಡ ಕಡಿಮೆ. ಎಲ್ಲ ಕೂಡ ಕರ್ನಾಟಕದ ಮೇಲೆ ಅವಲಂಬಿತವಾಗಿದೆ. ಆದರೆ ಕರ್ನಾಟಕದ ಪಕ್ಕದಲ್ಲೇ ಇದ್ದರೂ ಕೂಡ, ಅಂದರೆ ನಮ್ಮ ಕಾರವಾರದಿಂದ 12 ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ ಇಲ್ಲಿನ ನಿವಾಸಿಗಳಿಗೆ Kannada ಬರೋದೇ ಇಲ್ಲ. ಇವರ ಬಹುತೇಕ ಭಾಷೆ ಕೊಂಕಣಿ. ಹಾಗೆ ಮಹಾರಾಷ್ಟ್ರದ ಪ್ರಭಾವ ಜಾಸ್ತಿ ಇರೋ ಕಾರಣ ಇಲ್ಲಿ ಮರಾಠಿಯನ್ನು ಮಾತಾಡ್ತಾರೆ. ಇನ್ನೊಂದೇನೆಂದರೆ, ಹೆಚ್ಚು ಕಡಿಮೆ 500ರಿಂದ 600 ವರ್ಷಗಳ ಕಾಲ ಪೋರ್ಚುಗೀಸರು ಆಳ್ವಿಕೆ ಮಾಡಿದ ಕಾರಣ ಇಲ್ಲಿನ ಶಾಲೆಗಳಲ್ಲಿ ಪೋರ್ಚುಗೀಸ್ ಅನ್ನೋದು ಒಂದು ಮೇಜರ್ ಲ್ಯಾಂಗ್ವೇಜು ಇದ್ದಿದ್ರಲ್ಲಿ ಅದನ್ನು ಆಪ್ಷನಲ್ ಆಗಿ ಇಟ್ಟಿರೋದ್ರಿಂದ ನೀವು ಕಂಪಲ್ಸರಿ ಪೋರ್ಚುಗೀಸ್ ಕಲೀಲೇಬೇಕು ಅಂತೇನಿಲ್ಲ. ಸೊ ಇದಿಷ್ಟು ಗೋವಾದ ಕೆಲವು ವಿಶೇಷ ಸಂಗತಿಗಳು. ಇನ್ನುಳಿದಂತೆ ಇಲ್ಲಿ ಗೋವಾದಲ್ಲಿ ಗೇರು ಬೀಜದಿಂದ ಫೇಣಿ ಅಂತ ತಯಾರು ಮಾಡ್ತಾರೆ. ಇದು Goa ಫೇನಿ ಅಥವಾ Goa ಪೆನ್ನಿ ಅಂತಲೇ ಹೆಸರುವಾಸಿ. ಇಲ್ಲಿನ ವಿಶೇಷ ಪೇಯ ಇದು. ಇದಕ್ಕೆ ಮೋಸ್ಟ್ಲಿ ಜಿಯಾಲಜಿಕಲ್ ಅಂದರೆ GI tag ಸಿಕ್ಕಿರ್ಬಹುದೇನೋ ಅನಿಸುತ್ತೆ.
ಸಿಕ್ಕಿದ್ ಸಿಕ್ಕಿದ್.
ಸೊ ನಾವಿವಾಗ ಅಧಿಕೃತವಾಗಿ ಗೋವಾದಲ್ಲಿದ್ದೀವಿ.
Canacona ಇದರಿಂದನೇ 20 ಕಿಲೋಮೀಟರ್.
ನೋಡಿ, ಗೋವಾದ ರಸ್ತೆಗಳು ಎಷ್ಟು ಚಿಕ್ಕ ಚಿಕ್ಕದು ಅಂತ. ಉದಾಹರಣೆ ಕರ್ನಾಟಕದಲ್ಲಿರ್ಬೋದು ಅಥವಾ ಬೇರೆ ರಾಜ್ಯಗಳಲ್ಲಿ ಚತುಷ್ಪಥ ಅಂತ ಅಗಲ ಮಾಡಿದ್ದಾರೆ. ಇಲ್ಲಿ ಗೋವಾದಲ್ಲಿ ನೋಡಿ, ಇಲ್ಲಿನೂ ಚತುಷ್ಪಥ ಅಂತ ಮಾಡಿಲ್ಲ, ಇಷ್ಟೇ ಚಿಕ್ಕ ರಸ್ತೆ. ಬಟ್ ರಸ್ತೆಗಳು ಚೆನ್ನಾಗಿದೆ, ರಸ್ತೆ ಹೊಂಡಮಯ ಆಗಿಲ್ಲ, ಒಳ್ಳೆಯ ನಿರ್ವಹಣೆಯನ್ನು ಮಾಡಿದ್ದಾರೆ. ಇಲ್ಲಿ ನಿಮಗೆ ಈ ವಿಡಿಯೋದ ಬಲಭಾಗದಲ್ಲಿ ಮಹಾವೀರ ಟೈಗರ್ ರಿಸರ್ವ್ ಅಂತ ಇದೆ. ನೀವೇನು ದೂದ್ಸಾಗರ್ ಅಂತ ಹೇಳ್ತೀವಲ್ಲ, ದೂದ್ಸಾಗರ್ ಇರೋ ಪ್ರದೇಶ ಕೂಡ ಅದು ಸಂರಕ್ಷಿತ ಅರಣ್ಯ ಪ್ರದೇಶ, ಮಹಾವೀರ ಸಂರಕ್ಷಿತ ಅರಣ್ಯ ಪ್ರದೇಶ ಅಂತ ಹೇಳ್ತಾರೆ. ಕರ್ನಾಟಕಕ್ಕೆ ಬಂದರೆ ಕಾಳಿ ಟೈಗರ್ ರಿಸರ್ವ್ ಹೇಗಿದೆಯೋ ಅದೇ ರೀತಿ ಕರ್ನಾಟಕ, Goa ಹಾಗೂ ಮಹಾರಾಷ್ಟ್ರ ಮೂರು ರಾಜ್ಯಗಳು ಸೇರುವಂಥ ಪ್ರದೇಶದಲ್ಲಿದೆ. ಇಲ್ಲಿಂದ ನಿಮಗೆ ಕಾರವಾರದಿಂದ ಇರ್ಬೋದು, ನಮ್ಮ ಸಿರ್ಸಿಯಿಂದ ಇರ್ಬೋದು ಅಥವಾ ಮಂಗಳೂರಿನಿಂದ ಬಸ್ ಕನೆಕ್ಟಿವಿಟಿ ತುಂಬ ಜಾಸ್ತಿ ಇದೆ. ಎನಿ ಟೈಮ್ ಬಸ್ಸುಗಳು ಸಿಗುತ್ತೆ. ಗೌರ್ಮೆಂಟ್ ಬಸ್ ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸುಗಳು ಕೂಡ ಬರ್ತಿರುತ್ತೆ. ಅದೇ ರೀತಿ ಮುಂಬೈಯಿಂದ ಬಸ್ಸುಗಳು ಕೂಡ ಇರುತ್ತೆ. ಇನ್ನು ಫ್ಲೈಟ್ ಅಂತೂ ಇದ್ದೇ ಇರುತ್ತೆ.
देखो ಸ್ವಾಮಿ, ಯೂನಿಫಾರ್ಮ್ Goa ಕಾ.
स्कूल का ड्रेस अलग ही है।
High school
ये high school 11th 12th,
10
8 to 10
high school 10th।
8 to 10. हाँ.
Goa bus. ನೇರವಾದ ರಸ್ತೆ, ವಾಹನಗಳು ತುಂಬ ಕಡಿಮೆ ಇದೆ. ಯಾವುದೇ ಬೇರೆ ರಾಜ್ಯಕ್ಕೆ ಹೋದಾಗ ನಮ್ಮ ಕರ್ನಾಟಕದ ಪಾಸಿಂಗ್ ಇರುವಂತಹ, ಕರ್ನಾಟಕದ ನಂಬರ್ ಇರುವಂಥ ಗಾಡಿಗಳನ್ನು ನೋಡಿದಾಗ ಆಗುವಂತಹ ಖುಷಿಯೇ ಬೇರೆ. KA 1 ಇರ್ಬೋದು, KA 73 ತನಕ ಇರ್ಬೋದು, KA 1ಇಂದ ಹಿಡಿದು. ಇನ್ನೂ ವಿಶೇಷ ಅಂದರೆ ಅಪ್ಪಿತಪ್ಪಿ ಇಲ್ಲೆಲ್ಲಾದರೂ KSRTC ಬಸ್ಸುಗಳು ಬಂದುಬಿಟ್ರೆ ಮಾತ್ರ ಮತ್ತೂ ಖುಷಿ ಆಗುತ್ತೆ. ನಾವಿವಾಗ ಮಡ್ಗಾವನ್ ದಾಟಿ ವಾಸ್ಕೋ ತನಕ ಹೋಗಬೇಕು. ವಾಸ್ಕೋದಲ್ಲಿ ಏರ್ಪೋರ್ಟ್ ಇದೆ, ಅಲ್ಲಿಗೆ ಹೋಗಬೇಕಿದೆ. ಇವಾಗ ನಾವು ಆಲ್ಮೋಸ್ಟು Canacona ದ ಹತ್ರ ಇದ್ದೀವಿ.
Goa ಅಂದ್ಕೊಳ್ಳೆ Mandovi River ತುಂಬ ನೆನಪಿಗೆ ಬರುತ್ತೆ. ಗೋವಾದ ಜೀವನದಿ ಮಾಂಡೋವಿ ನಮ್ಮ ಕರ್ನಾಟಕದಲ್ಲೇ ಹುಟ್ಟುತ್ತೆ. ಅದನ್ನ ಅಲ್ಲಿಂದ ಕರ್ನಾಟಕದಿಂದ ಹುಟ್ಟಿ ಬಂದು ನಿಮಗೆ ದೂದ್ಸಾಗರ ಜಲಪಾತ ಬಹುತೇಕರಿಗೆ ಗೊತ್ತಿರ್ಬೋದು. ದೂದ್ಸಾಗರ ಜಲಪಾತದಲ್ಲಿ ಧುಮುಕಿ ಗೋವಾಕ್ಕೆ ಎಂಟ್ರಾಗುತ್ತೆ. ಇಲ್ಲೊಂದು ನದಿ ಇದೆ ನೋಡಿ, ಪುಟ್ಟ ನದಿ. Mandovi River ಗೋವಾಕ್ಕೆ ಬಂದ ನಂತರ ನಿಮಗೆ ಮಡ್ಗಾಂವ್ ಹತ್ರದಲ್ಲೇ ಅದು ಸಮುದ್ರವನ್ನು ಸೇರುತ್ತೆ. ಈ ನದಿಯಲ್ಲಿ ಇದು ನಮ್ಮ ಪೋರ್ಚುಗೀಸರ ಇತಿಹಾಸವನ್ನು, ಭಾರತ ಇತಿಹಾಸವನ್ನು ನೋಡಿದ್ರೆ ಮಾಂಡೋವಿ ನದಿ ತೀರದಲ್ಲೇ ಭಾಳಷ್ಟು ಘಟನೆಗಳು ಜರುಗಿದ್ವು. ಇದೇ ನದಿ ತೀರದಲ್ಲೇ ತಿಮ್ಮಪ್ಪ ನಾಯಕ ಅಂತ ಒಬ್ಬ ಗೋವಾದ ಪಾಳೆಗಾರನನ್ನು ವಾಸ್ಕೋಡಿಗಾಮ ಸೋಲಿಸ್ತಾನೆ. ಸೋಲಿಸಿದ ನಂತರನೇ ಅವನು ಗೋವಾವನ್ನು ತನ್ನ ವಶಕ್ಕೆ ಪಡೆದುಕೊಂಡು ಅಲ್ಲಿ ಕೋಟೆಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ತನ್ನ ಆಳ್ವಿಕೆ ಪ್ರಾರಂಭ ಮಾಡ್ತಾನೆ 1500ನೇ ಇಸ್ವಿಲಿ. ಈ ತಿಮ್ಮಪ್ಪ ನಾಯಕ ಅನ್ನೋನು ಅಚ್ಚ ಕನ್ನಡದ ವ್ಯಕ್ತಿ. ಇವನು ನಮ್ಮ ಹೊನ್ನಾವರದ ಅರಸರಿಗೆ ಸಾಮಂತನಾಗಿ ಇದ್ದು ಅವನು Goa ಪ್ರದೇಶವನ್ನು ನೋಡ್ಕೋತಿದ್ದ ಅಂತ ಕೂಡ ಮಾತುಗಳಿದೆ. ಈ ತಿಮ್ಮಪ್ಪ ನಾಯಕನಿಗೆ ನಿಮಗೆ ಭಾರತದ ಇತಿಹಾಸದಲ್ಲಿ ಬಹಳಷ್ಟು ಕಡೆಗಳಲ್ಲಿ ನಮ್ಮ ಭಾರತದ ರಾಜರೇ ಶತ್ರುಗಳು ಅನ್ನೋದನ್ನ ನೀವು ಓದಿರ್ತೀರಿ. ನಿಮಗೆ ಬಂಗಾಳದಲ್ಲಿ ಮೀರ್ ಸಾದಿಕ್ ಅನ್ನೋ ವ್ಯಕ್ತಿ ಸಿರಾಜುದ್ದ ದೌಲ್ ಅನ್ನೋನಿಗೆ ಮೋಸ ಮಾಡದೇ ಇದ್ದರೆ ಅವಾಗ ಬ್ರಿಟಿಷರು ಗೆಲ್ತಾನೇ ಇರಲಿಲ್ಲ ಅನ್ನೋ ಮಾತುಗಳಿದೆ. ಅದೇ ರೀತಿ ಇಲ್ಲಿ ತಿಮ್ಮಪ್ಪ ನಾಯಕನಿಗೆ ಸ್ಥಳೀಯ ಪಾಳೆಗಾರರು, ಸ್ಥಳೀಯ ದಂಡನಾಯಕರು ಮೋಸ ಮಾಡದೇ ಇದ್ದರೆ ಪೋರ್ಚುಗೀಸರಿಗೂ ಕೂಡ ಗೋವಾವನ್ನು ಗೆದ್ಕೊಳ್ಳಿಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಸೊ ಇಲ್ಲಿ ಗೋವಾವನ್ನು ವಾಸ್ಕೋಡಿಗಾಮ ತನ್ನ ಪರಾಕ್ರಮದಿಂದ ಗೆದ್ದುಕೊಂಡ ಅನ್ನೋದಕ್ಕಿಂತ ಹೆಚ್ಚಾಗಿ ತನ್ನ ಕುತಂತ್ರದಿಂದಲೇ ಗೆದ್ಕೊಂಡ ಅನ್ನೋದು ಹೆಚ್ಚು ಸೂಕ್ತ ಆಗತ್ತೆ.
ಇಲ್ಲೊಂದು ಆಕ್ಸಿಡೆಂಟ್ ಹಬ್ಬ ಜಾಸ್ತಿ ಈ ಕ್ರಾಸ್ ಇದ್ದಲ್ರಿ ಇಲ್ಲಿ. ನಾವು
ಗೋವಾದಲ್ಲಿರೋ ಏಕೈಕ ಘಾಟ್ ಇದು, Canacona ದಿಂದ ಮಡ್ಗಾಂವ್ ಮಧ್ಯೆ ಸಿಗುವಂಥ ಘಾಟು. ರೋಡು ಚಿಕ್ಕದು.
ಘಾಟ್ ಅಲ್ಲ ಒಂಥರ ಇದು, ಬಟ್ ಘಾಟ್ ಅನ್ಬೋದು. ಇದಕ್ಕೇನು ಸೇಫ್ಟಿನೇ ಇಲ್ಲದೆ ಹಿಂಗೆ ನಿಲ್ಸಿಟ್ಟಿದ್ರ ಗಾಡಿ ಮೇಲೆ? ಕಾಂಕ್ರೀಟ್ ಬ್ಲಾಕು ಸೈಡಿಗೆ ಕಟ್ಟಿದ್ದಾರೆ.